ಸ್ನೇಹಿತರೆ, Doddmane YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇನ್ಮೇಲೇನಿದ್ರು ದೊಡ್ಡಮನೆ ರಾಜಕೀಯದಿಂದ ದೂರ ದೂರ. ಸದ್ಯಕ್ಕೆ ದೊಡ್ಡಮನೆಯಿಂದ ರಾಜಕೀಯದಲ್ಲಿ ಸಕ್ರಿಯವಾಗಿದ್ದವರು ಅಂದರೆ geeta shivarajkumar ಅವರು. ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಸಾಕಷ್ಟು ಚುನಾವಣೆಗಳಲ್ಲಿ ಭಾಗವಹಿಸಿದರು ಮತ್ತು ಸ್ಪರ್ಧಿಸಿದರು. ಈಗ ದೊಡ್ಡಮನೆ ಸೊಸೆ ರಾಜಕೀಯಕ್ಕೆ ನಿವೃತ್ತಿಯನ್ನು ಘೋಷಿಸಿದ್ದಾರೆ. ಮೊನ್ನೆ ನಡೆದ ಶಿವಮೊಗ್ಗದ ಸಭೆಯಲ್ಲಿ geeta shivarajkumar ಅವರು ಇನ್ನು ಮುಂದೆ ಯಾವುದೇ ಚುನಾವಣೆಗಳಲ್ಲೂ ಕೂಡ ಸ್ಪರ್ಧೆ ಮಾಡಲ್ಲ ಅಂತ ಹೇಳಿ ಎಲ್ಲರಿಗೂ ಕೂಡ ಆಶ್ಚರ್ಯವನ್ನು ಉಂಟು ಮಾಡಿದ್ದಾರೆ. geeta shivarajkumar ಅವರ ಈ ನಿರ್ಧಾರವನ್ನು ದೊಡ್ಡಮನೆ ರಾಜಕೀಯಕ್ಕೆ ಬರುವುದು ಬೇಡ ಅಂತ ಅಂದುಕೊಂಡಿದ್ದ ಸಾಕಷ್ಟು ಅಭಿಮಾನಿಗಳಿಗೆ ಖುಷಿಯನ್ನು ಉಂಟು ಮಾಡಿದೆ. ದೊಡ್ಡಮನೆ ಯಾವತ್ತೂ ರಾಜಕೀಯದಿಂದ ದೂರ ಉಳಿದಿತ್ತು. ಆದರೆ ಮಾಜಿ ಮುಖ್ಯಮಂತ್ರಿ ಬಂಗಾರಪ್ಪನವರ ಸುಪುತ್ರಿಯಾಗಿದ್ದಂತಹ ಗೀತಕ್ಕನವರು ರಾಜಕೀಯಕ್ಕೆ ಎಂಟ್ರಿ ಕೊಟ್ಟಿದ್ರು ಮಾತ್ರ. ಇನ್ನಾರು ಕೂಡ ದೊಡ್ಡಮನೆಯಿಂದ ರಾಜಕೀಯಕ್ಕೆ ಎಂಟ್ರಿ ಕೊಟ್ಟಿರಲಿಲ್ಲ. ಹಾಗಂತ ಸಾಕಷ್ಟು ಅವಕಾಶಗಳನ್ನು ದೊಡ್ಡಮನೆಗೆ ಒದಗಿ ಬಂದಿತ್ತು. ದೊಡ್ಡಮನೆಯ ರಾಜಕೀಯ ಇತಿಹಾಸಗಳ ಬಗ್ಗೆ ಒಂದಿಷ್ಟು ಮೆಲುಕು ಹಾಕೋಣ ಬನ್ನಿ. ಅಂದು ಸಾವಿರದ ಒಂಬೈನೂರ ಎಪ್ಪತ್ತೆಂಟು ಇಡೀ ದೇಶವೇ ಕರ್ನಾಟಕದ ಕಡೆಗೆ ತಿರುಗಿ ನೋಡ್ತಾ ಇರುತ್ತೆ. ಎಮರ್ಜೆನ್ಸಿಯ ನಂತರ ತೀವ್ರ ಸೋಲಿಂದ ಬಳಲಿದ್ದ ಇಂದಿರಾ ಗಾಂಧಿಗೆ ಒಂದು ರಾಜಕೀಯ ನೆಲೆ ಬೇಕಾಗಿರುತ್ತೆ. ಆ ನೆಲೆಯನ್ನು ಕಂಡುಕೊಳ್ಳೋದಕ್ಕೆ ಇಂದಿರಾ ಗಾಂಧಿ ಮುಖ ಮಾಡಿದ್ದು ಕರ್ನಾಟಕದ ಕಡೆಗೆ. ಹಾಗೆ ಗುಸುಗುಸು ಮಾತುಗಳು ನಡೀತಾ ಇರುತ್ತೆ. ಕರ್ನಾಟಕದಲ್ಲಿ ಇಂದಿರಾ ಗಾಂಧಿಯವರು ಎಲೆಕ್ಷನ್ಗೆ ನಿಲ್ತಾರೆ ಅನ್ನುವಂತಹ ಒಂದಿಷ್ಟು ಮಾಹಿತಿಗಳು ಆಗಲೇ ಇಡೀ ಕರ್ನಾಟಕವನ್ನು ಇಡೀ ದೇಶವೇ ಸೆನ್ಸೇಷನಲ್ ಆಗಿ ತಿರುಗಿ ನೋಡ್ತಾ ಇರುತ್ತೆ. ಇನ್ನು ಇಂದಿರಾ ಗಾಂಧಿಯವರು ಕರ್ನಾಟಕದಲ್ಲಿ ರಾಜಕೀಯಕ್ಕೆ ಬರೋದು ಪಕ್ಕಾ ಆದ ನಂತರ ಯಾವ ಕ್ಷೇತ್ರದಲ್ಲಿ ನಿಲ್ತಾರೆ ಅಂತ ನೋಡಿದಾಗ ಚಿಕ್ಕಮಗಳೂರು ಕಡೆ ಎಲ್ಲರೂ ಬೆಟ್ ಮಾಡಿ ತೋರಿಸ್ತಾರೆ. ಒಬ್ಬ ಮಾಜಿ ಪ್ರಧಾನಿ ಚಿಕ್ಕಮಗಳೂರಿಗೆ ಬಂದು, ಅದು ನಮ್ಮ ಕರ್ನಾಟಕದ ಚಿಕ್ಕಮಗಳೂರಿಗೆ ಬಂದು ರಾಜ್ಯಸಭಾ ಕ್ಷೇತ್ರದಲ್ಲಿ ಕಂಟೆಸ್ಟ್ ಮಾಡ್ತಿದ್ದಾರೆ ಎಂದಾಗ ವಿರೋಧ ಪಕ್ಷದವರು ಸುಮ್ಮನೆ ಕೂರೋಕ್ಕಾಗುತ್ತಾ ಹೇಳಿ? ವಿರೋಧ ಪಕ್ಷದವರು ಕೂಡ ಸಾಕಷ್ಟು ತಲೆಯನ್ನು ಕೆಡಿಸಿಕೊಂಡು ಇಂದಿರಾ ಗಾಂಧಿಯನ್ನು ಸೋಲಿಸುವಂತಹ ಒಬ್ಬ ಕ್ಯಾಂಡಿಡೇಟನ್ನು ಹುಡುಕಬೇಕು ಅಂತ ಸಾಕಷ್ಟು ತಲಾಶನ್ನು ಮಾಡ್ತಾರೆ. ಅಂದಿನ ಕಾಲಕ್ಕೆ ಇಡೀ ರಾಜಕೀಯದಲ್ಲಿ ಹುಡುಕಿದಾಗ ಯಾವುದೇ ನಾಯಕರು ಕೂಡ ಇಂದಿರಾ ಗಾಂಧಿಯ ವಿರುದ್ಧ ಗೆಲ್ಲುವಂತಹ ವರ್ಚಸ್ಸಿರುವಂಥವರು ಸಿಗಲೇ ಇಲ್ಲ. ಆಗ ವಿರೋಧ ಪಕ್ಷದವರ ತಲೆಗೆ ಒಂದು ಐಡಿಯಾ ಬರುತ್ತೆ. ಏನಾದರೂ ಇಂದಿರಾ ಗಾಂಧಿಯವರನ್ನು ಸೋಲಿಸಬೇಕಾದರೆ ಅದು ಒಂದೇ ಒಂದು ವ್ಯಕ್ತಿ, ಒಬ್ಬ ವ್ಯಕ್ತಿಯಿಂದ ಮಾತ್ರ ಸಾಧ್ಯ, ಅದು ಕರ್ನಾಟಕದ ಆ ವ್ಯಕ್ತಿಯಿಂದ ಮಾತ್ರ ಸಾಧ್ಯ ಅಂತ ಎಲ್ಲರೂ ಕೂಡ ಒಂದು ತೀರ್ಮಾನಕ್ಕೆ ಬಂದು ಅವರನ್ನು ಅಪ್ರೋಚ್ ಮಾಡಬೇಕು ಅಂತ ಎಲ್ಲರೂ ತೀರ್ಮಾನ ಕೈಗೊಳ್ತಾರೆ. ವಿರೋಧ ಪಕ್ಷದವರ ತಲೆಗೆ ನೇರವಾಗಿ ಬಂದದ್ದು ಇಡೀ ಕರ್ನಾಟಕದಲ್ಲಿ ಒಬ್ಬ ಮಾಜಿ ಪ್ರಧಾನಿಯನ್ನು ಸೋಲಿಸುವಂತಹ ವ್ಯಕ್ತಿತ್ವ ಅಥವಾ ವ್ಯಕ್ತಿ ಏನಾದರೂ ಇದ್ದರೆ ಅದು ಡಾಕ್ಟರ್ ರಾಜ್ಕುಮಾರ್ ಒಬ್ಬರೇ ಅಂತ.
ಸ್ನೇಹಿತರೆ, ಇದು ಎಲ್ಲರಿಗೂ ಕೂಡ ಆಶ್ಚರ್ಯವಾಗಬಹುದು. ಅಂದು ಸ್ವತಃ ಇಂದಿರಾ ಗಾಂಧಿಯವರಿಗೆ ಈ ಐಡಿಯಾ ಇರಲಿಲ್ಲ ಮತ್ತು ಡಾಕ್ಟರ್ ರಾಜ್ಕುಮಾರ್ ಬಗ್ಗೆ ಸಾಕಷ್ಟು ಮಾಹಿತಿ ಕೂಡ ಇರಲಿಲ್ಲ. ಡಾಕ್ಟರ್ ರಾಜ್ಕುಮಾರ್ ಮೊದಲಿಗೆ ನಿಲ್ಲುತ್ತಾರೆ ಅಂತಹ ಒಂದು ಗಾಸಿಪ್ಗಳು ಓಡಾಡೋದಕ್ಕೆ ಸ್ಟಾರ್ಟ್ ಆದಾಗ ಇಂದಿರಾ ಗಾಂಧಿ ನೆಗ್ಲೆಕ್ಟ್ ಮಾಡಿರ್ತಾರೆ. ಯಾವಾಗ ಅಣ್ಣಾವರ ಪರವಾಗಿರುವಂತಹ ಕೂಗು ಹೆಚ್ಚಾಗುತ್ತೋ ಇಂದಿರಾ ಗಾಂಧಿಗೆ ನಡುಕ ಸ್ಟಾರ್ಟ್ ಆಗುತ್ತೆ. ಆಗ ಡಾಕ್ಟರ್ ರಾಜ್ಕುಮಾರ್ ಎನ್ನುವ ವ್ಯಕ್ತಿತ್ವದ ಬಗ್ಗೆ ಇಂದಿರಾ ಗಾಂಧಿ ಕೂಡ ಸ್ಪಷ್ಟವಾಗಿ ತಿಳಿದುಕೊಳ್ತಾರೆ. ಆದರೆ ಅವರವರೇ ತೀರ್ಮಾನ ಮಾಡಿಕೊಂಡಿದ್ದಕ್ಕೆ ರಾಜ್ಕುಮಾರ್ ಹೊಣೆಯಲ್ಲ. ಯಾಕೆಂದರೆ ರಾಜ್ಕುಮಾರ್ ಸ್ಪಷ್ಟವಾಗಿದ್ದರು. ಅವರವರೇ ಸಾಕಷ್ಟು ಡಿಸ್ಕಷನ್ಗಳನ್ನು ಮಾಡಿಕೊಂಡು ಡಾಕ್ಟರ್ ರಾಜ್ಕುಮಾರ್ನ ಎತ್ತಿ ಕಟ್ಟಿದಾಗ ಇದು ರಾಜ್ಕುಮಾರ್ ಗಮನಕ್ಕೂ ಕೂಡ ಬರುತ್ತೆ. ಆದರೆ ರಾಜ್ಕುಮಾರ್ ಅವರು ನಯವಾಗೇ ಈ ಆಫರನ್ನು ತಿರಸ್ಕರಿಸ್ತಾರೆ. ಯಾಕೆಂದರೆ ರಾಜ್ಕುಮಾರ್ ಅವರು ಇದು ನನ್ನ ವೃತ್ತಿಯಲ್ಲ, ನನ್ನ ವೃತ್ತಿ ಕಲೆ, ನನಗೆ ನಟನೆಯೆಂದೇ ಗೊತ್ತಿರೋದು, ನಾನು ಆ ವೃತ್ತಿಯನ್ನು ಮಾತ್ರ ನಂಬಿದವನು, ಅದನ್ನೇ ಮಾಡುವವನು. ಹಾಗೆ ನನ್ನ ಜನರು ಇದ್ದಾರೆ, ಅವರು ನನ್ನನ್ನು ನಟನಾಗಿ ನೋಡಿ ಖುಷಿ ಪಡ್ತಿದ್ದಾರೆ, ನಾನು ಅಷ್ಟಕ್ಕೆ ಸೀಮಿತ ಎಂದು ಡಾಕ್ಟರ್ ರಾಜ್ಕುಮಾರ್ ಈ ಆಫರನ್ನು ರಿಜೆಕ್ಟ್ ಮಾಡ್ತಾರೆ. ಆದರೆ ಸಾಕಷ್ಟು ಜನ ಬೆಂಬಿಡದೆ ರಾಜ್ಕುಮಾರ್ಗೆ ನಾಮಿನೇಷನ್ ಸಲ್ಲಿಸಲು ಸಾಕಷ್ಟು ಜನ ಒತ್ತಾಯವನ್ನು ಮಾಡ್ತಾರೆ. ಆದರೆ ಅಂತಹ ಸಮಯದಲ್ಲಿ ರಾಜ್ಕುಮಾರ್ ಒಂದು ಮಾಸ್ಟರ್ ಪ್ಲ್ಯಾನನ್ನು ಮಾಡಿ ಡಾಕ್ಟರ್ ರಾಜ್ಕುಮಾರ್ ಅನಿವಾರ್ಯವಾಗಿ ಬೇರೊಂದು ಸ್ಥಳದಲ್ಲಿ ಹೋಗಿ ಅಡಗಿ ಕೂತು ನಾಮಿನೇಷನ್ ಆಗುವವರೆಗೂ ಕಣ್ತಪ್ಪಿಸಿಕೊಳ್ತಾರೆ. ನೋಡಿ ಸ್ನೇಹಿತರೆ, ಮಾಜಿ ಪ್ರಧಾನಿಯವರಿಗೆ ನಡುಕ ಹುಟ್ಟಿಸಿದಂತಹ ರಾಜ್ಕುಮಾರ್ ವರ್ಚಸ್ಸು ಅವತ್ತಿಗೆ ಅಷ್ಟರ ಮಟ್ಟಿಗೆ ಇತ್ತು. ಡಾಕ್ಟರ್ ರಾಜ್ಕುಮಾರ್ ಮನಸ್ಸು ಮಾಡಿದರೆ ಅವತ್ತೇ ರಾಜಕೀಯಕ್ಕೆ ಬಂದು ಮುಖ್ಯಮಂತ್ರಿ ಆಗುವಂಥ ಅವಕಾಶ ಬಹಳಷ್ಟು ಇತ್ತು. ಆಗಾಗಲೇ ಪಕ್ಕದ ರಾಜ್ಯಗಳ ಎನ್ ಟಿ ಆರ್ ಮತ್ತು ಎಂ ಜಿ ಆರ್ ಅವರು ರಾಜಕೀಯಕ್ಕೆ ಬಂದು ಉನ್ನತ ಸ್ಥಾನಗಳನ್ನು ಕೂಡ ಗಳಿಸಿದರು. ಹಾಗೆ ಅವರು ಅಡ್ವೈಸ್ ಮಾಡಿದಾಗಲೂ ಕೂಡ ಡಾಕ್ಟರ್ ರಾಜ್ಕುಮಾರ್ ನಯವಾಗಿ ಅದನ್ನು ರಿಜೆಕ್ಟ್ ಮಾಡಿದರು. ಈ ಮಾತನ್ನು ಹೇಳಬೇಕಾದ್ರೆ ನಾನು ಉತ್ಪ್ರೇಕ್ಷೆ ಇಲ್ಲ ಎಂದು ಭಾವಿಸ್ತೇನೆ. ಡಾಕ್ಟರ್ ರಾಜ್ಕುಮಾರ್ ಅನ್ನುವ ಶಕ್ತಿ more than C M and more than P M. ಇಂತಹ ರಾಜ್ಕುಮಾರ್ ಅವರ ಮನೆಯಿಂದ ಅವರ ಸೊಸೆ ರಾಜಕೀಯಕ್ಕೆ ಎಂಟ್ರಿ ಕೊಟ್ಟದ್ದು ಸಾಕಷ್ಟು ಸಂಚಲನವನ್ನು ಸೃಷ್ಟಿಸಿತ್ತು. ದೊಡ್ಡ ಮನೆಯ ಅಣ್ಣ ಅವರೇ ರಾಜಕೀಯವನ್ನು ರಿಜೆಕ್ಟ್ ಮಾಡಿದ್ದಾರೆ ಎಂದಾದ ಮೇಲೆ ಅವರ ಸೊಸೆ ಬರೋದು ಎಷ್ಟು ಸರಿ ಅನ್ನೋದು ಸಾಕಷ್ಟು ಅಭಿಮಾನಿಗಳಲ್ಲಿ, ರಾಜ್ಯದ ಜನತೆಗಳಲ್ಲಿ ಕಾಡ್ತಾ ಇತ್ತು. ಮಾಜಿ ಮುಖ್ಯಮಂತ್ರಿ ಆಗಿರುವಂತಹ ಎಸ್ ಬಂಗಾರಪ್ಪನವರ ಪುತ್ರಿಯಾಗಿದ್ದರು. ಅವರ ಬ್ಲಡ್ನಲ್ಲೇ ರಾಜಕೀಯ ಕೂಡ ಇತ್ತು. ಹಾಗಾಗಿ ಅವರ ವೈಯಕ್ತಿಕ ಆಯ್ಕೆ ಅಂತ ಹೇಳಿ ಶಿವರಾಜ್ ಕುಮಾರ್ ಅವರು ಇದನ್ನು ಸಮರ್ಥಿಸಿಕೊಂಡಿದ್ದರು. ಹಾಗೆ ಪ್ರತಿಯೊಂದು ಮಹಿಳೆಗೂ ಕೂಡ ತನ್ನದೇ ಆಗಿರುವಂಥ ವೈಯಕ್ತಿಕ ಆಯ್ಕೆಗಳು ಇರ್ತವೆ. ಅದನ್ನು ಗೌರವಿಸುವುದು ಪ್ರತಿಯೊಬ್ಬ ಪುರುಷನ ಕರ್ತವ್ಯ. ಆದರೆ ಈಗ ದೊಡ್ಡ ಮನೆ ಸೊಸೆ ರಾಜಕೀಯದಿಂದ ದೂರ ಸರಿದಿದ್ದಾರೆ. ರಾಜಕೀಯದಲ್ಲಿ ಸಾಕಷ್ಟು ಏಳು ಬೀಳುಗಳನ್ನು ಕಂಡಿದ್ದಂತಹ geeta shivarajkumar ಅವರು ರಾಜಕೀಯ ಇನ್ನ ಮೇಲೆ ರಾಜಕೀಯದಿಂದ ನಿವೃತ್ತಿಯನ್ನು ಘೋಷಿಸಿದ್ದಾರೆ. ಯಾವುದೇ ಎಲೆಕ್ಷನ್ಗಳಿಗೂ ಕೂಡ ನಿಲ್ಲೋದಿಲ್ಲ ಅಂತ ಸ್ಪಷ್ಟವಾಗಿ ಮೊನ್ನೆ ಹೇಳಿದ್ದಾರೆ.